ಸೊ ಸಮಾಜ ವಿಜ್ಞಾನ ಬೋಧನಾ ಶಾಸ್ತ್ರ ರೀ. ಸಮಾಜ ವಿಜ್ಞಾನ ಸಮಾಜ ಅಧ್ಯಯನದಿಂದ ಈ ಮುಖ್ಯಾಂಶಗಳಿಂದ ಭಿನ್ನವಾಗಿದೆ ಅಂತ ಇದೆ ರೀ. ಸಮಾಜ ವಿಜ್ಞಾನ ಸಮಾಜ ಅಧ್ಯಯನದಿಂದ, ಓಕೆ, ಈ ಕೆಳಗಿನ ಯಾವ ಮುಖ್ಯಾಂಶಗಳಿಂದ ಭಿನ್ನವಾಗಿದೆ? ಸಮಾಜ ವಿಜ್ಞಾನ ಘಟನೆಗಳನ್ನ ವೈಜ್ಞಾನಿಕವಾಗಿ ಪರೀಕ್ಷಿಸಿ ಅದರ ಆಧಾರವಾಗಿ ನಿರೂಪಿತವಾಗಿದೆ. ಸಮಾಜ ವಿಜ್ಞಾನ ಮಾನವನ ದಿನನಿತ್ಯ ಚಟುವಟಿಕೆಯ ಪ್ರತಿರೂಪವಾಗಿದೆ. ಸಮಾಜ ವಿಜ್ಞಾನ ಹಲವಾರು ಇತರೆ ವಿಷಯಗಳ ಅಧ್ಯಯನಕ್ಕೆ ಅವಕಾಶವನ್ನ ನೀಡುತ್ತದೆ. ಸಾಮಾಜಿಕ ಮೌಲ್ಯಗಳ ಬೆಳವಣಿಗೆ ಹಾಗೂ ಅವುಗಳ ಅಭ್ಯಾಸಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನ ನೀಡಿದೆ ಅಂತ ಇದೆ. ಆನ್ಸರ್ ಬರ್ಲಿ. ವೆರಿ ಗುಡ್, ಆಪ್ಷನ್ 1 ಇಲ್ಲಿ ಸರಿಯಾದಂತ ಉತ್ತರ ಅಲ್ವಾ? ಸಮಾಜ ವಿಜ್ಞಾನ ಘಟನೆಗಳನ್ನ ವೈಜ್ಞಾನಿಕವಾಗಿ ಪರೀಕ್ಷಿಸಿ ಅದರ ಆಧಾರವಾಗಿ ನಿರೂಪಿತವಾಗಿದೆ ಅಲ್ವಾ? ವೈಜ್ಞಾನಿಕವಾಗಿ, ಓಕೆ, ಸಮಾಜ ವಿಜ್ಞಾನ ಘಟನೆಗಳನ್ನ ವೈಜ್ಞಾನಿಕವಾಗಿ ಪರೀಕ್ಷಿಸಿ ಅದರ ಆಧಾರವಾಗಿ ನಿರೂಪಿಸಿದೆ. ತಿಳಿತಾ ಹೋಗಿ. ಸಮಾಜ ವಿಜ್ಞಾನ ಘಟನೆಗಳನ್ನ ವೈಜ್ಞಾನಿಕವಾಗಿ ಪರೀಕ್ಷಿಸಿ ಅದರ ಆಧಾರವಾಗಿ ನಿರೂಪಿತವಾಗಿದೆ. ಅಂದ್ರ ಸಮಾಜ ವಿಜ್ಞಾನ ನೋಡ್ರಿ, ಸಮಾಜ ವಿಜ್ಞಾನ ಸಮಾಜ ಅಧ್ಯಯನಕ್ಕಿಂತ ಹೆಂಗೆ ಡಿಫ್ರೆಂಟ್ ಐತಿ ಅಂತ ತಿಳ್ಕೊಳ್ಳ. ಸಮಾಜ ಅಧ್ಯಯನ ಅಂದ್ರೆ ಸೋಷಿಯಲ್ ಸ್ಟಡಿ ರೀ. ಸೋಷಿಯಲ್ ಸ್ಟಡಿ ಅಂದ್ರೆ ನೀವು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಒಳಗ್ ಓದ್ತೀರ್ ನೋಡ್ರಿ ಸಮಾಜದ ಬಗ್ಗೆ. ಓಕೆ, ಪ್ರಥಮ PUC ದ್ವಿತೀಯ PUC ಒಳಗ್ ಸಮಾಜದ ಬಗ್ಗೆ ಓದ್ತೀರ್ ನೋಡ್ರಿ, ಅದು ಬೇರೆ. ಅಂಡ್ ಇದು ಸಮಾಜ ವಿಜ್ಞಾನ ಅಂತ ಓದ್ತಿರಲ್ಲ, ಹಿಸ್ಟ್ರಿ, ಪಾಲಿಟಿ, ಜೋಗ್ರಫಿ, ಇಕನಾಮಿ ಎಲ್ಲಾ ಇದ್ರಾಗ ಬರ್ತದ. 6ರಿಂದ 10ನೇ ತರಗತಿ ಒಳಗ್ ಓದ್ತೀರ್ ನೋಡ್ರಿ, ಇದು ಸಮಾಜ ವಿಜ್ಞಾನ ಇದು, ಸರಿನಾ? ಹಾ, ಅದು ಅದ್ರಾಗ ಬರ್ತದ, ಅಧ್ಯಯನ ಶಾಸ್ತ್ರ ಅದು ಬರ್ತದ್ರಿ. ಇಲ್ಲಿ ನೋಡಿ, ಕ್ರಮಬದ್ಧ ಶೋಧನೆಯಿಂದ ಹೊರಬರುವ ವಿಷಯಗಳು ವೈಜ್ಞಾನಿಕ ವಿಷಯಗಳಿಗೆ ಸಮವಾಗಿದೆ ಅಲ್ವಾ? ಅದರಂತೆ ಇತಿಹಾಸದಲ್ಲೂ ಕೂಡ ಕ್ರಮಬದ್ಧ ಪರಿಶೋಧನೆ, ಸಾಕ್ಷ್ಯಾಧಾರಗಳು ಕಂಡು ಬರೋದ್ರಿಂದ ಇತಿಹಾಸವನ್ನ ವಿಜ್ಞಾನವೆಂದು ಕರೆಯುತ್ತಾರೆ. ನೋಡಿ, ಇತಿಹಾಸವನ್ನ ವಿಜ್ಞಾನವೆಂದು ಕರೆಯುತ್ತಾರೆ. 2020ರ ರಾಷ್ಟ್ರೀಯ ಶಿಕ್ಷಣ ನೀತಿಯಿಂದ ಸಮಾಜ ವಿಜ್ಞಾನದ ಮಹತ್ವ ಇನ್ನಷ್ಟು ಕೂಡ ಹೆಚ್ಚಿಗಾಗಿದೆ. ಓಕೆ, NEP ಬಂತಲ್ವಾ 2020ರಾಗ, ಅವಾಗಿನಿಂದ ಈ ಸಮಾಜ ವಿಜ್ಞಾನದ ಮಹತ್ವ ಇನ್ನಷ್ಟು ಹೆಚ್ಚಿಗೆ ಆಗಿದೆ ರೀ. ಓಕೆ, ಇತಿಹಾಸ ಇದ್ರಲ್ಲಿ ನೋಡ್ರಿ, ಈ ಸಮಾಜ ವಿಜ್ಞಾನದಲ್ಲಿ, ಸರಿನಾ? ಇತಿಹಾಸ ಅಥವಾ ಸಮಾಜ ವಿಜ್ಞಾನದ ಶಿಕ್ಷಕರಾಗಿ ಮಕ್ಕಳಲ್ಲಿ ಇತಿಹಾಸದ ಪ್ರಜ್ಞೆ, ಸ್ವರೂಪ, ಮಹತ್ವ ಮತ್ತು ವ್ಯಾಪ್ತಿಯ ಜೊತೆಗೆ ಪೌರನೀತಿ ಪರಿಕಲ್ಪನೆ ನೀಡ್ತೀರಿ, ಉತ್ತಮ ಪ್ರಜೆಯನ್ನಾಗಿ ಮಾಡುವುದಾಗಿದೆ ಅಲ್ವಾ? ಇತಿಹಾಸ ಶಿಕ್ಷಕರಾಗಿ ನೀವು ಮಕ್ಕಳಲ್ಲಿ ಇತಿಹಾಸದ ಪ್ರಜ್ಞೆ, ಸ್ವರೂಪ ಮತ್ತದರ ಮಹತ್ವವನ್ನು ತಿಳಿಸುವುದರ ಜೊತೆಗೆ ಪೌರನೀತಿ ಪರಿಕಲ್ಪನೆಯನ್ನ ನೀಡಿ ಉತ್ತಮ ಪ್ರಜೆಯನ್ನಾಗಿ ಮಾಡುವುದಾಗಿದೆ. ಈ ನಿಟ್ಟಿನಲ್ಲಿ ಸಮಾಜ ವಿಜ್ಞಾನ ವಿಷಯ ಪ್ರಮುಖ ಸ್ಥಾನವನ್ನ ಹೊಂದಿದ್ದು, ಸಮಾಜ ವಿಜ್ಞಾನವೆಂದರೆ ಇತಿಹಾಸ, ರಾಜ್ಯಶಾಸ್ತ್ರ, ಪೌರನೀತಿ, ಸಮಾಜಶಾಸ್ತ್ರ, ಭೂಗೋಳ ಮತ್ತು ಅರ್ಥಶಾಸ್ತ್ರವಾಗಿದೆ.
ನೋಡಿ, ಸಮಾಜ ವಿಜ್ಞಾನ ವಿಷಯದಾಗ, ಓಕೆ, ಸಮಾಜ ವಿಜ್ಞಾನ ವಿಷಯ ಕೇವಲ ಒಂದು, ಇದು ಇಂಪಾರ್ಟೆಂಟ್ ಆಗತ್ರಿ. ಒಂದು ಇತಿಹಾಸ ಅಷ್ಟೇ ಒಳಗೊಂಡಿರಂಗಿಲ್ರಿ. ಇದ್ರಾಗ ಪೌರ್ನೀತಿ ಐತಿ, ರಾಜ್ಯಶಾಸ್ತ್ರ ಐತಿ, ಸಮಾಜಶಾಸ್ತ್ರ ಐತ್ರಿ, ಭೂಗೋಳ ಐತಿ, ಅರ್ಥಶಾಸ್ತ್ರ ಐತಿ, ವ್ಯವಹಾರ ಅಧ್ಯಯನ ಐತಿ. ಇವೆಲ್ಲವನ್ನ ಕೂಡಿಸಿ ಸಮಾಜ ವಿಜ್ಞಾನ ಪಠ್ಯ ಪುಸ್ತಕ ರೆಡಿ ಆಗ್ತದೆ, ಸಮಾಜ ವಿಜ್ಞಾನ ವಿಷಯ ರೆಡಿ ಆಗ್ತದೆ. ಸಾಮಾನ್ಯವಾಗಿ ಇತಿಹಾಸವೆಂದರೆ ಗತಕಾಲದ ಘಟನೆಗಳ ದಾಖಲೆಯಾಗಿ, ಓಕೆ, ಇತಿಹಾಸವನ್ನ ವೈಜ್ಞಾನಿಕವಾಗಿ ಬರೆಯುವ ಕಲೆಯನ್ನ ಮೊದಲಿಗೆ ಗ್ರೀಕರು ಪರಿಚಯಿಸಿದ್ದಾರೆ. ಓಕೆ, ಸೊ ಅದಕ್ಕೋಸ್ಕರ ಗ್ರೀಕರಲ್ಲಿ ಹೆರೋಡೋಟಸ್ ಮುಂದೆ ಓದ್ತಾ ಹೋಗೋಣ. ಇತಿಹಾಸವು ನಾಗರಿಕತೆಗಳ ಏಳು ಬೀಳಿನ ಕಥೆಯಾಗಿದೆ ಎಂದವರು. ಇವತ್ತು ಜಸ್ಟ್ ನಾ ನಿಮಗ ಇತಿಹಾಸದ ಇಂಟ್ರೊಡಕ್ಷನ್ ಅನ್ನ ಹೇಳ್ತಾ ಹೋಗ್ತೀನಿ. ರೆಗ್ಯುಲರ್ ಆಗಿ ಇರ್ಲಿ, ಎಲ್ಲಾ ಕ್ಲಾಸಸ್ಗಳು, ಎಲ್ಲಾ ಒಂದು ವಿಷಯಗಳು ನಿಮ್ ಮುಂದೆ ಬರ್ತಾ ಹೋಗ್ತಾವ್ರಿ ಬೋಧನಾ ಶಾಸ್ತ್ರ ರಿಲೇಟೆಡ್ ಆಗಿ. ಇತಿಹಾಸವು ನಾಗರಿಕತೆಗಳ ಏಳು ಬೀಳಿನ ಕಥೆಯಾಗಿದೆ ಎಂದವರು ಯಾರಂದ್ರಿ? ವ್ಯಾಖ್ಯಾವನ್ನ ಯಾರು ಕೊಟ್ರು? ಎಕ್ಸಿಲೆಂಟ್, ಅರ್ನಾಲ್ಡ್ ಟಾಯನ್ ಬಿ. ಯಾರ್ರಿ? ಅರ್ನಾಲ್ಡ್ ಟಾಯನ್ ಬಿ. ಇತಿಹಾಸವು ನಾಗರಿಕತೆಗಳ ಏಳು ಬೀಳಿನ ಕಥೆಯಾಗಿದೆ ಅಂದವರು ಅರ್ನಾಲ್ಡ್ ಟಾಯನ್ ಬಿ. ಅರ್ನಾಲ್ಡ್ ಟಾಯನ್ ಬಿ. ಇವರ ಕೃತಿ ಯಾವುದ್ರಿ? ಓಕೆ, ಇವ್ರದು ಕೃತಿ ಯಾವುದು? ಎ ಸ್ಟಡಿ ಆಫ್ ಹಿಸ್ಟ್ರಿ. ಇವ್ರ ಕೃತಿ ಯಾವ್ದ್ರಿ? ಅರ್ನಾಲ್ಡ್ ಟಾಯನ್ ಬಿದು ಎ ಸ್ಟಡಿ ಆಫ್ ಹಿಸ್ಟ್ರಿ ಇವರ ಪ್ರಸಿದ್ಧ ಕೃತಿಯಾಗಿದೆ. ಈ ಕೃತಿ 12 ಸಂಪುಟ ಒಳಗೈತೆ ಅಂತ್ರಿ. ಎ ಸ್ಟಡಿ ಆಫ್ ಹಿಸ್ಟ್ರಿ ಈ ಕೃತಿ 12 ಸಂಪುಟದಲ್ಲಿದೆ. ಇವರು ಜಗತ್ತಿನ 26 ನಾಗರಿಕತೆಗಳನ್ನ ಅಧ್ಯಯನ ಮಾಡಿದ್ದಾರೆ. ಅರ್ನಾಲ್ಡ್ ಟಾಯನ್ಬಿ ಅವರು ಜಗತ್ತಿನ 26 ನಾಗರಿಕತೆಗಳನ್ನ ಅಧ್ಯಯನ ಮಾಡಿದ್ದಾರೆ. ಟಾಯನ್ಬಿ ಇವರು ವಿವರಿಸುವಂತೆ ಇತಿಹಾಸವು ಮಾನವನ ಅಧ್ಯಯನವಾಗಿದೆ, ಆದರೆ ಇದು ವ್ಯಕ್ತಿಗಳ ಅಧಿಕಾರ, ವೈಭವ ಮತ್ತು ಯುದ್ಧಗಳ ಕಥೆಯಲ್ಲ ಅಂತ ಹೇಳ್ತಾರೆ. ಮಾನವನ ಕುರಿತು ಅಧ್ಯಯನ ಐತಿ ಹೊರತಾಗಿ ವ್ಯಕ್ತಿಗಳ ಅಧಿಕಾರ, ವೈಭವ, ಯುದ್ಧ ಅದರದ ಕತೆ ಅಲ್ರಿ, ಇದು ಮನುಷ್ಯನ ಕತೆ ಐತಿ ಅಂತ ಹೇಳ್ತಾರೆ. Okay, a study of history Arnold Toynbee ಅವರ ವ್ಯಾಖ್ಯೆ. ಇತಿಹಾಸವು ವೈಜ್ಞಾನಿಕ ಅಧ್ಯಯನ ಮತ್ತು ಗಣಿತದ ಸಂಪೂರ್ಣ ದಾಖಲೆ ಎಂದವರು. ಇದು ಕ್ವಶನ್ ಆಗಿದೆ. ಇತಿಹಾಸವು ವೈಜ್ಞಾನಿಕ ಅಧ್ಯಯನ ಮತ್ತು ಗಣಿತದ ಸಂಪೂರ್ಣ ದಾಖಲೆ ಎಂದವರು. ವೆರಿ ಗುಡ್, ಎಸ್, ಘೋಷ್ ರವರು. ಓಕೆ, ಘೋಷ್ ರವರು. ಇತಿಹಾಸವು ವೈಜ್ಞಾನಿಕ ಅಧ್ಯಯನ ಮತ್ತು ಗಣಿತದ ಸಂಪೂರ್ಣ ದಾಖಲೆ ಎಂದವರು ಘೋಷ್ ರೀ. ಇವತ್ತು ಇತಿಹಾಸದ ವ್ಯಾಖ್ಯೆಗಳ ಬಗ್ಗೆ ತಿಳಿತಾ ಹೋಗೋಣ. ಘೋಷ್ ಇದಕ್ಕೆ ಸರಿಯಾದಂತಹ ಉತ್ತರ. ಇನ್ನು ನೆಕ್ಸ್ಟ್ ಇನ್ನೊಂದು ವ್ಯಾಖ್ಯೆ, ಒಂದು ಜನಾಂಗದ ಅಥವಾ ರಾಷ್ಟ್ರದ ಸ್ಮರಣೆ ಇತಿಹಾಸ ಅಂದವರು. ಒಂದು ಜನಾಂಗದ ಅಥವಾ ರಾಷ್ಟ್ರದ ಸ್ಮರಣೆ ಇತಿಹಾಸ ಎಂದವರು ರಾಧಾಕೃಷ್ಣನ್. ಇದಕ್ಕೆ ಸರಿಯಾದಂತ ಉತ್ತರ. ಒಂದು ಜನಾಂಗದ ಅಥವಾ ರಾಷ್ಟ್ರದ ಸ್ಮರಣೆ ಇತಿಹಾಸ ರಾಧಾಕೃಷ್ಣನ್ ರೀ. ಒಂದು ಜನಾಂಗದ ಅಥವಾ ರಾಷ್ಟ್ರದ ಸ್ಮರಣೆ ಇತಿಹಾಸ ಎಂದವರು ರಾಧಾಕೃಷ್ಣನ್. ರಾಧಾಕೃಷ್ಣನ್ ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ.
ರಾಧಾಕೃಷ್ಣನ್ ರೀ. ಯಾರು ಇವರು? ಇವರು ತತ್ವಶಾಸ್ತ್ರದ ಶಿಕ್ಷಕರಾಗಿದ್ದರು. ಇವರು ತತ್ವಶಾಸ್ತ್ರದ ಶಿಕ್ಷಕರಾಗಿದ್ದರು. ಹಾಗೆ 1952ರಲ್ಲಿ ಮೊದಲ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾದರು. 1952ರಲ್ಲಿ ಇವರು ಮೊದಲ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾದರಿ. ಜೊತೆಗೆ 1962ರಿಂದ ಓಕೆ 67ರವರೆಗೆ ಎರಡನೇ ರಾಷ್ಟ್ರಪತಿಯಾಗಿ, ಮೊದಲ ರಾಷ್ಟ್ರಪತಿ ಬಾಬು ರಾಜೇಂದ್ರ ಪ್ರಸಾದ್ ರೀ, ಎರಡನೇ ರಾಷ್ಟ್ರಪತಿ ರಾಧಾಕೃಷ್ಣನಾಗಿ ಆಯ್ಕೆಯಾದರು. ರವೀಂದ್ರನಾಥ್ ಠಾಗೋರ್ ರವರು, ಓಕೆ, ರವೀಂದ್ರನಾಥ್ ಠಾಗೂರ್ ರವರು ಕೂಡ ಒಂದು ವ್ಯಾಖ್ಯೆಯನ್ನ ಕೊಡ್ತಾರೆ. ಠಾಗೂರ್ ಅವರ ವ್ಯಾಖ್ಯೆ ನೋಡೋಣ ಇಲ್ಲಿ. ಠಾಗೂರ್ ರವರು ಒಂದು ವ್ಯಾಖ್ಯೆ ಕೊಡ್ತಾರೆ. ಇರುವುದೊಂದೇ ಇತಿಹಾಸ, ಅದುವೇ ಮಾನವ ಇತಿಹಾಸ ಎಂದವರು. ನಾಳೆ ಪ್ರಶ್ನೆ ಬರ್ತದೆ, ಇರುವುದೊಂದೇ ಇತಿಹಾಸ ಅದುವೇ ಮಾನವ ಇತಿಹಾಸ ಎಂದವರು ಅಂತ ಕೇಳಿದ್ರೆ ಅದು ರವೀಂದ್ರನಾಥ್ ಠಾಗೂರ್ ಅವರ ವ್ಯಾಖ್ಯೆ. ಸರಿ, ಅವರು ರವೀಂದ್ರನಾಥ್ ಠಾಗೂರ್ ಅವರ ವ್ಯಾಖ್ಯೆ, ಇರುವುದೊಂದೇ ಇತಿಹಾಸ ಅದು ಮಾನವನ ಇತಿಹಾಸ ಅಂತ ಹೇಳ್ತಾರೆ. ಅಂಡ್ ಠಾಗೂರ್ ಅವರು ನೋಡ್ರಿ, ನಮ್ಮ ಭಾರತದ ರಾಷ್ಟ್ರಗೀತೆ ಹಾಗೆ ಜನಗಣಮನರಿ ಜೊತೆಗೆ ಬಾಂಗ್ಲಾದೇಶದ ರಾಷ್ಟ್ರಗೀತೆಯಾದ ಅಮಾರ್ ಸೋನಾರ್ ಬಾಂಗ್ಲಾ ಎಂಬ ಗೀತೆಯನ್ನ ಬರೆದವರು. ಏಷ್ಯಾದಲ್ಲಿ ಠಾಗೂರ್ ಅವ್ರ ಬಗ್ಗೆ ಹೇಳಾಕತ್ತೀನಿ ನಾನು, ಓಕೆ, ರವೀಂದ್ರನಾಥ್ ಠಾಗೂರ್ ಅವ್ರ ಬಗ್ಗೆ. ಏಷ್ಯಾದಲ್ಲಿ ಮೊದಲು ಫಸ್ಟ್ ಟೈಮ್ 1913 ಒಳಗ ಸಾಹಿತ್ಯದಲ್ಲಿ ನೊಬೆಲ್ ಪಡೆದ ವ್ಯಕ್ತಿ ಯಾರು ಅಂದ್ರೆ ರವೀಂದ್ರನಾಥ್ ಠಾಗೂರ್ ಅವರು. ಓಕೆ, ಎಸ್, 1913ರಲ್ಲಿ ಏಷ್ಯಾದಲ್ಲಿಯೇ ಮೊದಲ ಸಾಹಿತ್ಯದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದಂತಹ ವ್ಯಕ್ತಿ ರವೀಂದ್ರನಾಥ್ ಠಾಗೂರ್ ರವರು. ಯಾವ ಒಂದು ಕೃತಿಗೆ, ಸಾರಿ, ಯಾವ ಒಂದು ಕಾವ್ಯಕ್ಕೆ ಅಂತಂದ್ರೆ 1912ರಲ್ಲಿ ಲಂಡನ್ ನಲ್ಲಿ ಬಿಡುಗಡೆಯಾದವರ ಕೃತಿ ಗೀತಾಂಜಲಿ ಸಂಗ್ರಹಕ್ಕಾಗಿ. ಓಕೆ, ಈ ಗೀತಾಂಜಲಿ ಎಂಬ ಕಾವ್ಯಕ್ಕಾಗಿ ಇವರಿಗೆ ಏನ್ ಸಿಕ್ತಪ್ಪ ಅಂದ್ರೆ ಠಾಗೂರ್ ಅವರಿಗೆ ಏಷ್ಯಾದ ಪ್ರಥಮ ವ್ಯಕ್ತಿ ಇವರು, ನೊಬೆಲ್ ಪ್ರಶಸ್ತಿ ಸಿಗ್ತದೆ. And Gitanjali then Gardener also ಇವರ ಕೃತಿ, ಗಾರ್ಡನರ್ ಆಲ್ಸೋ ಕೃತಿ. ಕ್ವಶನ್ ಆಗಿದೆ ಅಲ್ವಾ? ಎಸ್, ಅದಕ್ಕೇನೆ ಇವೆಲ್ಲ ಇಂಪಾರ್ಟೆಂಟ್, ನೆನ್ಪಿಟ್ಕೋತಾ ಹೋಗಿ. ಇದನ್ನ ರಿಪೀಟ್ ಮಾಡಿ ಇನ್ನೊಮ್ಮೆ ಕೇಳ್ಕೊಂಡ್ಬಿಟ್ರೆ ಕವರ್ ಆಗ್ಬಿಡ್ತದೆ. ನೆಕ್ಸ್ಟ್ ಕ್ವಶನ್ ನೋಡಿ, ಮಹಾಪುರುಷರು ಇಂದಿಲ್ಲ, ಆದರೆ ಪ್ರಪಂಚದ ಇತಿಹಾಸ ಮತ್ತು ಮಹಾನ್ ಪುರುಷರ ಆತ್ಮಚರಿತ್ರೆಗಳು ಮಾತ್ರ ಇನ್ನು ಉಳಿದಿವೆ ಎಂದವರು. ಮಹಾಪುರುಷರು ಇಂದಿಲ್ಲ, ಆದರೆ ಪ್ರಪಂಚದ ಇತಿಹಾಸ ಮತ್ತು ಮಹಾನ್ ಪುರುಷರ ಆತ್ಮಚರಿತ್ರೆಗಳು ಮಾತ್ರ ಇನ್ನು ಉಳಿದಿವೆ ಎಂದವರು ಥಾಮಸ್ ಕಾರ್ಲೈಲ್ ರೀ. ಓಕೆ, ಇದು ಹಂಗಾಗ್ಬಾರ್ದಾಗಿತ್ತು. Will Durant ರೀ, Arnold Toynbee and Ambedkar. Yes, Carlyle ರವರ ವ್ಯಾಖ್ಯೆ ಇದು. ಇದು ಥಾಮಸ್ ಕಾರ್ಲೈಲ್ ರವರ ವ್ಯಾಖ್ಯೆ ಅಲ್ವಾ? ಮಹಾಪುರುಷರು ಇಂದಿಲ್ಲ, ಆದರೆ ಪ್ರಪಂಚದ ಇತಿಹಾಸ ಮತ್ತು ಮಹಾನ್ ಪುರುಷರ ಚರಿತ್ರೆಗಳು ಮಾತ್ರ ಉಳಿದಿವೆ ಅಂತ ಹೇಳಿದವರು, ಒಂದ್ ನಿಮಿಷ, ಥಾಮಸ್ ಕಾರ್ಲೈಲ್, ಥಾಮಸ್ ಕಾರ್ಲೈಲ್ ರೀ. ಅಂಡ್ ಸಂತ ಅಗಸ್ಟೈನ್ ರವರ ಒಂದು ವ್ಯಾಖ್ಯವನ್ನ ನೋಡೋಣ. ಸಂತ ಅಗಸ್ಟೈನ್ ರವರ ಒಂದು ವ್ಯಾಖ್ಯೆ ರೀ. ಏನ್ ಹೇಳ್ತಾರೆ ಸಂತ ಅಗಸ್ಟೈನ್ ರವರು? ದೇವರು ಮತ್ತು ಸೈತಾನನ ನಡುವಿನ ಸಂಘರ್ಷದ ಕಥೆಯಾಗಿದೆ ಇತಿಹಾಸ. ಸಂತ ಅಗಸ್ಟೈನ್ ಏನ್ ಹೇಳ್ತಾನ್ರಿ? ದೇವರು ಮತ್ತು ಸೈತಾನನ ನಡುವಿನ ಸಂಘರ್ಷದ ಕಥೆಯಾಗಿದೆ ಅಂತ ಹೇಳ್ತಾರ್ರಿ. ಸಂತ ಅಗಸ್ಟೈನ್ ರವರ ಕೃತಿ the city of god ನೋಡ್ರಿ. ಸಂತ ಅಗಸ್ಟೈನ್ ರವರ ಕೃತಿ the city of God. Okay, ನೆನ್ಪಿಟ್ಕೋತೀರಿ ಇದನ್ನ? ಎಸ್.
ಇವರನ್ನ ಭಾರತದ ಇತಿಹಾಸದ ಪಿತಾಮಹ ಎಂದು ಕರೆಯುತ್ತಾರೆ. ಇವರನ್ನ ಭಾರತದ ಇತಿಹಾಸದ ಪಿತಾಮಹ ಎಂದು ಕರೆಯುತ್ತಾರೆ. ಕಲ್ಲಣ ನೆನ್ಪಿಟ್ಕೋರಿ. ಓಕೆ, ಇವರನ್ನ ಭಾರತದ ಇತಿಹಾಸದ ಪಿತಾಮಹ ಅಂತ ಕರಿತೀವ್ರಿ ಕಲ್ಲಣ. ಇಲ್ಲಿ ಎಲ್ಲಿ ಸ್ವಲ್ಪ ಡೀಟೇಲ್ ನೋಡ್ಕೋರಿ. ಕಲ್ಲಣನನ್ನ ಭಾರತದ ಇತಿಹಾಸ ಪಿತಾಮಹ ಎಂದು ಕರೆಯುತ್ತಾರೆ. ರಾಬರ್ಟ್ ಬ್ರೂಸ್ಫೂಟ್ ರವರನ್ನ ಭಾರತದ ಪ್ರಾಗೈತಿಹಾಸದ ಪಿತಾಮಹ ಎಂದು ಕರೀತಾರಂತೆ. ಓಕೆ, ಎಸ್, ಕಲ್ಲಣ ರಾಜ ತರಂಗಿಣಿರಿ, ವೆರಿ ಗುಡ್. ಕಲ್ಲಣನನ್ನು ಭಾರತದ ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ರಾಬರ್ಟ್ ಬ್ರೂಸ್ಫೂಟ್ ರನ್ನ ಭಾರತದ ಪ್ರಾಗೈತಿಹಾಸದ ಪಿತಾಮಹ ಎಂದು ಕರೆಯುತ್ತಾರೆ. ಹೆರಡೋಟಸ್ ರೀ ಇತಿಹಾಸದ ಪಿತಾಮಹ. ಹೆರಡೋಟಸನ ಕೃತಿ ಯಾವುದು? ಪರ್ಷಿಯನ್ ವಾರ್ಸ್ ರೀ ಅಥವಾ ಪರ್ಷಿಯನ್ ಕದನಗಳು. ಪರ್ಷಿಯನ್ ವಾರ್ಸ್ ಅಥವಾ ಪರ್ಷಿಯನ್ ಕದನಗಳು ಮೊದಲು ಇತಿಹಾಸದ ಕೃತಿಯಾಗಿದೆ. ಓಕೆ, ಪರ್ಷಿಯನ್ ವಾರ್ಸ್ ಅಥವಾ ಪರ್ಷಿಯನ್ ಕದನಗಳು ಇದು ಇತಿಹಾಸಕ್ಕೆ ರಿಲೇಟೆಡ್ ಆಗಿ ಮೊದಲ ಕೃತಿಯಾಗಿದೆ. ಹಂಗಾಗಿಯೇ ಇತಿಹಾಸದ ಪಿತಾಮಹ ಯಾರು ಅಂತ ಹೆರಡೋಟಸ್ ಅವರನ್ನ ಕರಿತೀವಿ. ಓಕೆ, ಪ್ರಾಗೈತಿಹಾಸದ ಪಿತಾಮಹ ಯಾರು ಅಂತ ಕೇಳಿದ್ರೆ ರಾಬರ್ಟ್ ಬ್ರೂಸ್ಫುಟ್ ರೀ. ಭಾರತದ ಇತಿಹಾಸದ ಪಿತಾಮಹ ಯಾರು ಅಂತ ಕೇಳಿದ್ರೆ ಕಲ್ಲಣ. ಓಕೆ, ನೆಕ್ಸ್ಟ್ ನೋಡೋಣ್ರಿ. ನೆಕ್ಸ್ಟ್ ಗಾರ್ಡನರ್ ಪುಸ್ತಕದ ಲೇಖಕರು. ಇದು ಆಲ್ಸೋ ಕ್ವಶನ್ ಕೇಳ್ಯಾರಿ. ಗಾರ್ಡನರ್ ಪುಸ್ತಕದ ಲೇಖಕರು. ಎಸ್, ಗಾರ್ಡನರ್ ಪುಸ್ತಕದ ಲೇಖಕರು. ಇದು GPSTR ಒಳಗ್ ಕ್ವಶನ್ ಆಗೈತಿ, ಇದು ನೋಡ್ಕೋರಿ ನೀವು ಬೇಕಾದ್ರೆ 2019ರಾಗ. ಗಾರ್ಡನರ್ ಪುಸ್ತಕದ ಲೇಖಕರು ಇನ್ನ ಈಗ್ಲೇ ಹೇಳಿನಿ, ರವೀಂದ್ರನಾಥ್ ಠಾಗೂರ್ ಅವರು ಗಾರ್ಡನರ್ ಪುಸ್ತಕದ ಲೇಖಕರು. ಇವ್ರ ಪ್ರಮುಖ ಕಾದಂಬರಿಗಳು ನೋಡ್ರಿ. ಠಾಗೂರ್ ರವರ ಪ್ರಮುಖ ಕಾದಂಬರಿಗಳೆಂದರೆ ನಸ್ತ ನಿರ್ಹರಿ, ಚೋಕರ್ ಬಾಲಿ, ನೌಕಾ ದುಬಿ, ಗೋರಾರಿ, ಚತುರಂಗ, ಘರೆ ಬೈರೆ, ಜೋಗ ಜೋಗ, ಚಾರ್ ಅಧ್ಯಾಯ ಪ್ರಮುಖ ಕಾದಂಬರಿಗಳು ನೋಡ್ರಿ. ಓಕೆ, ಇವುಗಳು ಪ್ರಮುಖ ಕಾದಂಬರಿಗಳು. ಗೀತಾಂಜಲಿ ಕಾವ್ಯ ನೆನಪಿರ್ಲಿ. ನೆಕ್ಸ್ಟ್ ಕ್ವಶನ್ ರೀ. ನೆಕ್ಸ್ಟ್ ಕ್ವಶನ್, ಇತಿಹಾಸ ವರ್ತಮಾನ ಕಾಲ ಮತ್ತು ಭೂತಕಾಲದ ನಡುವಿನ ಅಂತ್ಯವಿಲ್ಲದ ಸಂಭಾಷಣೆ ಹೀಗೆಂದು ವ್ಯಾಖ್ಯಾನಿಸಿದವರು. ಇತಿಹಾಸ ವರ್ತಮಾನ ಕಾಲ ಮತ್ತು ಭೂತಕಾಲದ ನಡುವಿನ ಅಂತ್ಯವಿಲ್ಲದ ಸಂಭಾಷಣೆ ಅಂತ ಕರೆದವರು ಒನ್ರಿ EH ಖಾರ್ ಅವರು. ಓಕೆ, ಇತಿಹಾಸ ವರ್ತಮಾನ ಕಾಲ ಮತ್ತು ಭೂತಕಾಲದ ನಡುವಿನ ಅಂತ್ಯವಿಲ್ಲದ ಸಂಭಾಷಣೆ ಎಂದು ವ್ಯಾಖ್ಯಾನ ಮಾಡಿದವರು EH ಖಾರ್ ಅವರು. EH Khar, EH Khar. ಹಾಗೆ ಫ್ರೀಮನ್ ಅನ್ನೋರು ಒಂದು ವ್ಯಾಖ್ಯಾನ ಕೊಡ್ತಾರೆ. ಹಾಗೆ ಫ್ರೀಮನ್ ಅನ್ನೋರು ಒಂದು ವ್ಯಾಖ್ಯಾನ ಕೊಡ್ತಾರೆ. ಭೂತಕಾಲದ ರಾಜಕೀಯವೇ ವರ್ತಮಾನ ಕಾಲದ ಇತಿಹಾಸ ಅಂತಾರೆ ಫ್ರೀಮನ್. ಫ್ರೀಮನ್ ಏನಂತಾರ್ರಿ? ಭೂತಕಾಲದ ರಾಜಕೀಯವೇ ವರ್ತಮಾನ ಕಾಲದ ಇತಿಹಾಸ ಅಂತ ಕರೀತಾರೆ. ಫಿಯರ್ಸ್ ಅನ್ನೋರು ಇನ್ನೊಂದು ವ್ಯಾಖ್ಯೆ ಕೊಡ್ತಾರೆ. ಪಿಯರ್ಸ್ ಅನ್ನೋರು ಯುಗ ಯುಗಗಳಲ್ಲಿ ನಡೆದ ಮಾನವನ ಜೀವನದ ಹೋರಾಟವೇ ಇತಿಹಾಸ ಅಂತಾರೆ ಪಿಯರ್ಸ್ ರವರು.
ಹಿಟ್ಲರ್ ಅವರು ಒಂದು ವ್ಯಾಖ್ಯವನ್ನ ಕೊಡ್ತಾರೆ. ಇತಿಹಾಸ ಒಂದು ಅನ್ವೇಷಣೆ ಅಥವಾ ಮಹಾನ್ ವೀರರ ಕಥಾನಕ ಅಂತ ಹೇಳ್ತಾರೆ ಹಿಟ್ಲರ್. ಡೇವಿಡ್ ಬ್ಯೂರಿರವರು ಚರಿತ್ರೆಯು ಸ್ವಲ್ಪವೂ ಅನುಮಾನವಿಲ್ಲದೆ ಸಂಪೂರ್ಣವಾಗಿ ವಿಜ್ಞಾನವೆಂದು ಕರೆದಿದ್ದಾರೆ. ಓಕೆ, ಡೇವಿಡ್ ಬ್ಯೂರಿರವರು. ಮೇಲಿನವುಗಳು ಇತಿಹಾಸಕ್ಕೆ ಸಂಬಂಧಪಟ್ಟ ಕೆಲವು ಪ್ರಮುಖ ವ್ಯಾಖ್ಯೆಗಳಾಗಿವೆ. ಇವುಗಳನ್ನ ಓದಿ ಓದಿ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಯಾವ್ದಾದ್ರು ಒಂದು ವ್ಯಾಖ್ಯಾನ ಕೇಳಿದ್ರು ನೀವು ಆನ್ಸರ್ ಹಾಕಬಹುದು. ಹೌದು, ಪರೀಕ್ಷೆ ಒಳಗೂ ಕೂಡ ವ್ಯಾಖ್ಯೆಗಳ ಮೇಲೆ ಸ್ವಲ್ಪ ಗೊಂದಲ ಉಂಟಾಗ್ತದೆ. ಇದು ಒಂದು ಕ್ಲಾಸ್ ಪ್ಯೂರ್ಲಿ ನಾನು ವ್ಯಾಖ್ಯಾನಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ಕ್ಲಾಸ್ ನಿಮಗೆ ವ್ಯಾಖ್ಯಾನಕ್ಕೆ ಇರಂಗಿಲ್ಲ, don't worry. ಇತಿಹಾಸ ಬೋಧನೆಯ ಸಾಮಾನ್ಯ ಉದ್ದೇಶ ರೀ. ಇತಿಹಾಸ ಬೋಧನೆಯ ಸಾಮಾನ್ಯ ಉದ್ದೇಶ. ಇತಿಹಾಸ ಬೋಧನೆಯ ಸಾಮಾನ್ಯ ಉದ್ದೇಶ. ಎಸ್, ಇತಿಹಾಸ ಬೋಧನೆಯ ಸಾಮಾನ್ಯ ಉದ್ದೇಶ ರೀ ವಿದ್ಯಾರ್ಥಿಗಳಲ್ಲಿ ಐತಿಹಾಸಿಕ ಚಿಂತನಾ ಶಕ್ತಿಯನ್ನ ಹೆಚ್ಚಿಸುವುದು. ಜೊತೆಗೆ ಓಕೆ, ಜೊತೆಗೆ ನೋಡಿ ಇಲ್ಲಿ ವಿದ್ಯಾರ್ಥಿಗಳಲ್ಲಿ ಐತಿಹಾಸಿಕ ಚಿಂತನಾ ಶಕ್ತಿ ಹೆಚ್ಚಿಸುವುದು. ಇತಿಹಾಸದ ಮಹತ್ವ ಶಿಕ್ಷಕರಾದವರು ಮಕ್ಕಳಲ್ಲಿ ಇತಿಹಾಸದ ಮಹತ್ವವನ್ನ ತಿಳಿಸ್ಬೇಕಾಗ್ತದ್ರಿ. ಏನೇನು ಮಹತ್ವಗಳು ಇವೆಲ್ಲಾ ನೆನ್ಪಿಟ್ಕೋರಿ, ಇದ್ರಾಗ ಏನಾದ್ರೂ ಒಂದ್ ಬರಬಹುದು. ಓಕೆ, ಎಸ್, ಗತಕಾಲದ ಪ್ರಮುಖ ಸ್ಮರಣೆಯಾಗಿದೆ. ಗತಕಾಲದ ಪ್ರಮುಖ ಸ್ಮರಣೆಯಾಗಿದೆ. ಇತಿಹಾಸವು ಸ್ಫೂರ್ತಿಯ ಮೂಲವಾಗಿದೆ. ಇತಿಹಾಸವು ಸ್ಫೂರ್ತಿಯ ಮೂಲವಾಗಿದೆ. ಇತಿಹಾಸವು ಮನಸ್ಸಿಗೆ ಆಹ್ಲಾದವನ್ನು ಉಂಟು ಮಾಡುತ್ತದೆ. ಧಾರ್ಮಿಕ ಸಹಿಷ್ಣುತೆಯನ್ನ ಬೋಧಿಸುತ್ತದೆ. ಇತಿಹಾಸವು ದೇಶಾಭಿಮಾನವನ್ನ ಉಂಟು ಮಾಡ್ತದ್ರಿ. ಇತಿಹಾಸವು ಮಾನವರಲ್ಲಿ ನೈತಿಕತೆಯನ್ನ ಬೆಳೆಸುತ್ತದೆ. ಇತಿಹಾಸ ಅಂತಾರಾಷ್ಟ್ರೀಯ ತಿಳುವಳಿಕೆಯನ್ನ ಮೂಡಿಸುತ್ತದೆ. ನೋಡ್ರಿ, ಅಂತಾರಾಷ್ಟ್ರೀಯ ತಿಳುವಳಿಕೆಯನ್ನ ಮೂಡಿಸ್ತದ. ಇತಿಹಾಸ ವಿಶ್ವ ಮಟ್ಟದಲ್ಲಿ ಶಾಂತಿ ಸಹಬಾಳ್ವೆಯನ್ನ ಬೆಳೆಸುತ್ತದೆ. ಇತಿಹಾಸವು ರಾಜಕೀಯ ಪ್ರಜ್ಞೆಯನ್ನ ಮೂಡಿಸುತ್ತದೆ. ಇತಿಹಾಸ ಕಾಲ ಪ್ರಜ್ಞೆ, ಸ್ಥಳ ಪ್ರಜ್ಞೆ, ಸಾಮಾಜಿಕ ಪ್ರಜ್ಞೆಯನ್ನ ಮೂಡಿಸುತ್ತದೆ. ಇವೆಲ್ಲವೂ ಕೂಡ ಇತಿಹಾಸದ ಮಹತ್ವ ರೀ. ಇವೆಲ್ಲವೂ ಕೂಡ ಇತಿಹಾಸದ ಮಹತ್ವ. ಓಕೆ, ನೆಕ್ಸ್ಟ್ ನೋಡ್ರಿ ಪ್ರಶ್ನೆ. ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಮಾನವನ ಕಥೆ ಇತಿಹಾಸ ಎಂದವರು. ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಮಾನವನ ಕಥೆ ಇತಿಹಾಸ ಎಂದವರು. ಇತಿಹಾಸ ಎಂದವರು ಹೆರಡೋಟಸ್ ರೀ, ಜವಾಹರ್ಲಾಲ್ ನೆಹರು, ಕಾರ್ಲ್ ಮಾರ್ಕ್ಸ್ ರೀ, ಅಂಬೇಡ್ಕರ್. ಬೇಗ ಬೇಗ ಆನ್ಸರ್ ಹಾಕ್ತಾ ಹೋಗಿ. ಎಸ್, ಸರಿಯಾದಂತ ಉತ್ತರ ವೆರಿ ಗುಡ್, ಜವಾಹರ್ಲಾಲ್ ನೆಹರೂರವರು. ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಕ್ವಶನ್ ಬರ್ತಾವ, ಹಾಗಾಗಿ ನೆನ್ಪಿಟ್ಕೋರಿ, ಇವ್ರ ಬಗ್ಗೆ ತಿಳ್ಕೋರಿ. ಈಗ ಜವಾಹರ್ಲಾಲ್ ನೆಹರೂರವರು ಇವರ ಪ್ರಮುಖ ಕೃತಿಗಳನ್ನ ಕೇಳಿದ್ರ ಇದು ನಿಮಗ not only ಇಲ್ಲಿ ರೀ, ಇದು ನಿಮಗ ಜಿಕೆಗೂ ಹೆಲ್ಪ್ ಆಗ್ತದ, ಅದಕ್ಕೋಸ್ಕರ. ಹೌದಲ್ವಾ? ಸರಿ ಇದೆ ತಗೋರಿ. The Glimpses of World History ರೀ, ಸರಿ ಇದೆ ತಗೋರಿ. ಡಿಸ್ಕವರಿ ಆಫ್ ಇಂಡಿಯಾ ರೀ, ಭಾರತದ ಅನ್ವೇಷಣೆ, ಟುವರ್ಡ್ಸ್ ಫ್ರೀಡಮ್, ಆನ್ ಆಟೋಬಯೋಗ್ರಫಿ, ತಂದೆಯಿಂದ ಮಗಳಿಗೆ ಬರೆದ ಪತ್ರಗಳು. ಎಸ್ ಎಸ್, ಕರೆಕ್ಟ್ ಐತಿ, don't worry.
ಓಕೆ, ಸರಿ ಇದೆ. ಇವರ ಪ್ರಮುಖ ಕೃತಿಗಳು ರೀ ಅಂಡ್ ಇವುಗಳು ಎಲ್ಲಾನು ಕೂಡ ಇರುವಂತದ್ದು Glimpses of World History, Discovery of India ಕೇಳಬಹುದು ಯಾವ್ದಾದ್ರು, ನೆನ್ಪಿಟ್ಕೋರಿ. ಭಾರತದ ಅನ್ವೇಷಣೆ, ಇದು ಡಿಸ್ಕವರಿ ಆಫ್ ಇಂಡಿಯಾನೇ ಭಾರತದ ಅನ್ವೇಷಣೆ, ಇದು ಕನ್ನಡದಾಗ ಐತಿ. ಟುವರ್ಡ್ಸ್ ಫ್ರೀಡಮ್ ರೀ, ಆನ್ ಆಟೋಬಯೋಗ್ರಫಿ, ತಂದೆಯಿಂದ ಮಗಳಿಗೆ ಬರೆದ ಪತ್ರಗಳು, ಇವೆಲ್ಲಾನು ಕೂಡ ನೆನ್ಪಿಟ್ಕೊಳ್ಳಿ. ಇತಿಹಾಸವು ಒಂದು ಪ್ರಾಚೀನ ಕಲೆ ಮತ್ತು ವಿಜ್ಞಾನವಾಗಲು ಹೊರಟಿರುವ ಇತ್ತೀಚಿನ ಆಕಾಂಕ್ಷಿ ಎಂದವರು. ಇತಿಹಾಸವು ಒಂದು ಪ್ರಾಚೀನ ಕಲೆ ಮತ್ತು ವಿಜ್ಞಾನವಾಗಲು ಹೊರಟಿರುವ ಇತ್ತೀಚಿನ ಆಕಾಂಕ್ಷಿ ಎಂದವರು. ಇದು ಕೂಡ ಇಂಪಾರ್ಟೆಂಟ್. ಎಸ್, JB Bury ರೀ ಅಲ್ವಾ? JB Bury. ಇವ್ರದ್ದು ಇನ್ನೊಂದು ವ್ಯಾಖ್ಯೆ ಕೂಡ ಇದೆ. ಏನ್ ಹೇಳ್ರಿ? ಇತಿಹಾಸ ಒಂದು ವಿಜ್ಞಾನ ಅಲ್ಲ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ ಅಂತ ಹೇಳ್ತಾರ ನೋಡ್ರಿ. ಇದು ಒಂದು ಇತಿಹಾಸ ಒಂದು ಪ್ರಾಚೀನ ಕಲೆ ಮತ್ತು ವಿಜ್ಞಾನವಾಗಲು ಹೊರಟಿರುವ ಇತ್ತೀಚಿನ ಆಕಾಂಕ್ಷಿ ಎಂದವರು JB Bury. ಇವ್ರ ಬಗ್ಗೆ ಸ್ವಲ್ಪ ತಿಳ್ಕೊರಿ. JB Bury ಇವರು ಒಬ್ರು ಐರಿಷ್ ಇತಿಹಾಸಕಾರ ಮತ್ತು ವಿದ್ವಾಂಸರಿ. ಇತಿಹಾಸ ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ ಎಂಬುದು ಕೂಡ ಇವರ ವ್ಯಾಖ್ಯೆ ಆಗಿರ್ತದೆ. ಇದು ಕೇಳಿದ್ರು ಕೇಳಬಹುದು ಅಲ್ವಾ? ಇತಿಹಾಸ ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ ಎಂಬುದು ಇವರ ವ್ಯಾಖ್ಯೆ ಆಗಿರ್ತದ. ಬ್ಯೂರಿಯು ಪ್ರತಿಯೊಬ್ಬ ಇತಿಹಾಸಕಾರನು ಒಬ್ಬ ವಿಜ್ಞಾನಿಯ ಹಾಗೆ ಕಾರ್ಯನಿರ್ವಹಿಸಬೇಕೆಂದು ಹೇಳ್ತಾರ್ರಿ. ನಿರ್ದಿಷ್ಟ ದಾಖಲೆಗಳು ಮತ್ತು ಅಂಕಿ ಅಂಶಗಳನ್ನ ಸಂಗ್ರಹಿಸಬೇಕೆಂದು ಹೇಳಿದ್ದಾನೆ. ಸರಿನಾ? ಇವರು ಸಂಘರ್ಷ ಸಿದ್ಧಾಂತದ ಪಿತಾಮಹರೆನಿಸಿಕೊಂಡಿದ್ದಾರೆ. ಇತಿಹಾಸವೆಂದರೆ ಸಂಘರ್ಷ ಸಿದ್ಧಾಂತದ ಪಿತಾಮಹ ಅಂತ ಯಾರು ಅಂತ ಕ್ವಶನ್ ಕೇಳ್ತಾರೆ, ಅದಕ್ಕೋಸ್ಕರ ನೆನ್ಪಿಟ್ಕೋರಿ. ಇವರು ಸಂಘರ್ಷ ಸಿದ್ಧಾಂತದ ಪಿತಾಮಹರೆನಿಸಿಕೊಂಡಿದ್ದಾರೆ. ಇದು ಚೆನ್ನಾಗಿರತ್ತೆ, ನೋಟ್ಸ್ ಕೊಡ್ತೀನಿ. ಇತಿಹಾಸವೆಂದರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷವಾಗಿದೆ. ಇದರ ಪ್ರಮುಖ ವ್ಯಾಖ್ಯೆ, ಇವರ ಪ್ರಮುಖ ವ್ಯಾಖ್ಯೆ ನೋಡ್ರಿ, ಯಾರು ಇವ್ರದು? ಎಸ್, ಯಾರು ಇವರು? Very good, very good. Yes, Karl Marx ನೋಡ್ರಿ. ಕಾರ್ಲ್ ಮಾರ್ಕ್ಸ್ ರವ್ರನ್ನ ಸಂಘರ್ಷ ಸಿದ್ಧಾಂತದ ಪಿತಾಮಹ ಅಂತ ಕೇಳ್ತಾರೆ, ಹಾಗಾಗಿ ಇಂಪಾರ್ಟೆಂಟು. ಅಂಡ್ ಇವ್ರ ವ್ಯಾಖ್ಯೆ ಏನ್ರಿ? ಇತಿಹಾಸವೆಂದರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ ಅಂತ ಹೇಳ್ತಾರೆ. ಇವೆಲ್ಲ ಕೇಳ್ಬಿಡ್ತಾರೆ ನಮಗ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಓಕೆ, ಕಾರ್ಲ್ ಮಾರ್ಕ್ಸ್ ರವರು ಒಬ್ಬ ಜರ್ಮನ್ ತತ್ವಜ್ಞಾನಿ ರೀ, ಅರ್ಥಶಾಸ್ತ್ರಜ್ಞ, ಸಮಾಜಶಾಸ್ತ್ರಜ್ಞ, ಇತಿಹಾಸಕಾರ, ಪತ್ರಕರ್ತ, ಕ್ರಾಂತಿಕಾರಿ, ಸಮಾಜವಾದಿ. ಇವರ ಕೃತಿಗಳು ದಾಸ್ ಕ್ಯಾಪಿಟಲ್ ರೀ, Communist Manifesto, The Holy Family ಇವೆಲ್ಲ ಕೂಡ ಇವರ ಕೃತಿಗಳು. ಅಂಬೇಡ್ಕರ್ ಅವರ ವ್ಯಾಖ್ಯೆ ಕೂಡ ಇಲ್ಲಿ ಬರ್ದಿದ್ದೀನಿ ನೋಡ್ಕೋರಿ. ಅಂಬೇಡ್ಕರ್ ಅವರ ಏನ್ ಹೇಳ್ತಾರೆ ಇತಿಹಾಸವನ್ನ ಕುರಿತು? ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು ಅಂತ ಕೇಳ್ತಾರೆ. ಓಕೆ, ಅಂಬೇಡ್ಕರ್ ಅವರ ವ್ಯಾಖ್ಯೆ ನೋಡ್ರಿ, ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು ಅಂತ ಹೇಳಿ ಅಂಬೇಡ್ಕರ್ ಅವರ ವ್ಯಾಖ್ಯೆ. ಬಹಳಷ್ಟು ವ್ಯಕ್ತಿಗಳ ವ್ಯಾಖ್ಯೆಗಳನ್ನ ಹೇಳ್ತಾ ಹೋಗ್ತಾ ಇದ್ದೀನಿ ನಾನು, ನೆನಪಿರ್ಲಿ. ಸರಿ, ನೆಕ್ಸ್ಟ್ ನೋಡೋಣ್ರಿ. ನೋಡಿ, ಈ ಕೆಳಗಿನವುಗಳಲ್ಲಿ ಸರಿಯಾದ ಗುಂಪನ್ನ ಆರಿಸಿ. ಹೆರಡೋಟಸ್ ರೀ, ಹೆರಡೋಟಸ್, ಸಂತ್ ಅಗಸ್ಟೈನ್ ರೀ, ಅರ್ನಾಲ್ಡ್ ಟೈನ್ ಬಿ, ಕಾರ್ಲ್ ಮಾರ್ಕ್ಸ್ ರೀ, Persian Wars, Study of History, Das Kapital, City of God ರೀ. ಎಂತ ಕ್ವಶನ್ ಗಳನ್ನ ಕೇಳ್ಬಿಡ್ತಾರೆ. ಇದನ್ನ ಎಲ್ಲಿ ಅಂತ ಹುಡ್ಕೋದ್ ನಾವು, ಅದಕ್ಕೋಸ್ಕರ ನೆನಪಿರ್ಲಿ. ಒಂಚೂರ್ ತಾಳಿ, ನಾನು ಇದನ್ನ ಸ್ಮಾಲ್ ಮಾಡ್ತೀನಿ. ಇವಾಗ ನೋಡಿ ಕಾಣ್ತಿದ್ಯಾ? ಹೊಂದಿಸಿ ಹೇಳ್ರಿ ಇವಾಗ ನನಗ, ಹೊಂದಿಸಿ ಹೇಳ್ರಿ.
ಇದು GPT ಪ್ರಶ್ನೆ I think ಅಲ್ವಾ? ಹೆರೋಡೋಟಸ್ ಪರ್ಷಿಯನ್ ವಾರ್ ಸರಿನೇ ಇದೆ. ಕೇವಲ ಒಂದೇ ಒಂದು ಸಾಕಾಗತ್ರಿ. ಎಲ್ಲಿಯೂ ಇಲ್ಲ. ಇನ್ನ ಈಗರ ಹೇಳ್ಕೊಂಡ್ ಬಂದೀನಿ. ಏನ್ ವಿಚಿತ್ರ ಮಾಡ್ತೀರಪ್ಪ. ಸಂತ ಅಗಸ್ಟೈನ್ದು ಕೂಡ ಹೇಳಿದೀನ್ ತಾನೆ, the city of god ಅಂತ. ಅರ್ನಾಲ್ಡ್ ಟೈನ್ ಬಿದು ಕೂಡ ಹೇಳಿದೀನ್ ತಾನೆ, A study of history. Karl Marx ಹೇಳಿದೀನಿ, ದಾಸ್ ಕ್ಯಾಪಿಟಲ್. ಹೆರೋಡೋಟಸ್ ಸರಿ ಇದೆ. ಸಂತ ಅಗಸ್ಟೈನ್ ರೀ, ಸಂತ Augustine D, the city of God. Arnold Toynbee A study of history. Karl Marx ರೀ, ದಾಸ್ ಕ್ಯಾಪಿಟಲ್. ಓಕೆ, ಇದು ಸ್ಥಳೀಯ ಇತಿಹಾಸ ಬೋಧನೆಯಲ್ಲಿ ಯಶಸ್ವಿಯಾಗಲು ಶಿಕ್ಷಕನು ಈ ಚಟುವಟಿಕೆಯನ್ನು ಕೈಗೊಳ್ಳಬೇಕು. ಇದು ನೋಡ್ರಿ, ಇದು ನಿಮ್ ಕ್ವಶನ್. ಓಕೆ, ಇದು ನಿಮ್ಮ ಕ್ವಶನ್. ಇವೆಲ್ಲ ಕ್ವಶನ್ಸ್ ಅದಾವ. ಇವೆಲ್ಲ ಕ್ವಶನ್ ಅದಾವ. ಕ್ವಶನ್ ಇಂಪಾರ್ಟೆಂಟ್ ಅಲ್ಲ, ಕ್ವಶನ್ ಜೊತೆ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಐತಿ. ನಾ ನಿಮಗೆ ನೋಟ್ಸ್ ಕೊಡಾಕತ್ತೀನಲ್ಲ, ಅದು ಇಂಪಾರ್ಟೆಂಟ್ ಐತಿ. ಸರಿ, ಎಸ್ ರೀ. ಸ್ಥಳೀಯ ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆ ಅಧ್ಯಯನ ಅಂತ ಎಲ್ರು ಕೂಡ ಬಿ ಆನ್ಸರ್ ಹಾಕಿದ್ರಿ. ಈ ಹಂಗಂದ್ರ ನೋಡ್ರಿ ಇಲ್ಲಿ ಇದಕ್ ನೋಟ್ಸ್ ನೋಡ್ರಿ, ಎಷ್ಟು ದೊಡ್ಡ ನೋಟ್ಸ್ ಕೊಟ್ಟಿನಿ. ಇದನ್ನ ನೋಡ್ರಿ ಮೊದಲು. ಓಕೆ, ಕ್ವಶನ್ ನೋಡಾಕ್ ಹೋಗ್ಬ್ಯಾಡ್ರಿ, ಅದ್ರ ಹಿಂದಿನ ನೋಟ್ಸ್ ನೋಡ್ರಿ. ನೆಕ್ಸ್ಟ್ ಟೈಮ್ ಇದ್ರ ಮೇಲೆ ಕ್ವಶನ್ ಬಂದ್ರೆ ನಿಮ್ಗೆ ಐಡಿಯಾ ಇರ್ಬೇಕಾಗತ್ತೆ. ಸರಿ, ಸ್ಥಳೀಯ ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆ ಅಧ್ಯಯನ ಅಂತ ಇದೆ. ಏನ್ ಕ್ವಶನ್ ಇತ್ತು? ಸ್ಥಳೀಯ ಇತಿಹಾಸ ಬೋಧನೆಯಲ್ಲಿ ಯಶಸ್ವಿಯಾಗಲು ಶಿಕ್ಷಕನು ಈ ಚಟುವಟಿಕೆ ಕೈಗೊಳ್ಳಬೇಕು ಅಂತ ಇದೆ ರೀ. ಸೊ ಶಿಕ್ಷಕರಾದವರು ನೋಡ್ರಿ, ಶಿಕ್ಷಕರಾದವರು ವಿದ್ಯಾರ್ಥಿಗಳಿಗೆ ಈ ಕೆಳಗಿನ ವರ್ಗೀಕರಣದಂತೆ ಇತಿಹಾಸವನ್ನ ತಿಳಿಸ್ಬೇಕಾಗ್ತದ್ರಿ. ಇಲ್ಲಿ ಮುಖ್ಯವಾಗಿ 4 ರೀತಿಯಲ್ಲಿ ವರ್ಗೀಕರಿಸಲಾಗುತ್ತದೆ. ಇತಿಹಾಸವನ್ನ 4 ರೀತಿಯಲ್ಲಿ ವರ್ಗೀಕರಿಸಲಾಗ್ತದ್ರಿ. ಒಂದು ಸ್ಥಳೀಯ ಇತಿಹಾಸ. ನಾಳೆ ನಿಮಗ ಪ್ರಾದೇಶಿಕ ಇತಿಹಾಸ ಕೇಳಿದ್ರೆ ಏನ್ ಮಾಡ್ತೀರಿ? ಓಕೆ, ಇವತ್ತು ಸ್ಥಳೀಯ ಇತಿಹಾಸ ಕೇಳ್ಯಾರಿನ, ಈಗ ನಾಳೆ ಪ್ರಾದೇಶಿಕ ಕೇಳಬಹುದು. ಸೊ ಅಪ್ಕಮಿಂಗ್ ಬರ್ತಾವ್ ನಿಮ್ಮ ಪ್ರಾದೇಶಿಕದ ಮೇಲೆ ಕೂಡ ಕ್ವಶನ್. ಸ್ಥಳೀಯ ಇತಿಹಾಸ, ಪ್ರಾದೇಶಿಕ ಇತಿಹಾಸ, ರಾಷ್ಟ್ರೀಯ ಇತಿಹಾಸ, ಜಾಗತಿಕ ಇತಿಹಾಸ, ಹೀಗೆ ಇತಿಹಾಸವನ್ನ ರೈಟ್ ರೀ ಇತಿಹಾಸ ಶಿಕ್ಷಕರು 4 ರೀತಿಯಲ್ಲಿ ವರ್ಗೀಕರಿಸಲಾಗ್ತದ. ನೆನ್ಪಿಟ್ಕೊರೆ, 4 ಟೈಪ್ ರೀ. ಇಲ್ಲಿ ಸ್ಥಳೀಯ ಇತಿಹಾಸವನ್ನ ತಿಳ್ಕೊಳ್ಳೋಣ. ಸ್ಥಳೀಯ ಇತಿಹಾಸವಂದ್ರೆ ಏನ್ರಿ? ವಿದ್ಯಾರ್ಥಿಗಳು ತಾವು ವಾಸಿಸುವ ಗ್ರಾಮ ಅಥವಾ ಗ್ರಾಮದ ಸುತ್ತಮುತ್ತಲಿನ ಐತಿಹಾಸಿಕ ಕಟ್ಟಡಗಳು, ಕೋಟೆಗಳು, ಸ್ಮಾರಕಗಳು, ಶಾಸನಗಳು, ನಾಣ್ಯಗಳು ಮುಂತಾದವುಗಳ ಜೊತೆಗೆ ಸ್ಥಳೀಯ ಮಹಾನ್ ವ್ಯಕ್ತಿಗಳ ಇತಿಹಾಸವಾಗಿದೆ. ಇದ್ರ ಮೇಲೆನೆ ಕ್ವಶನ್ ಇತ್ತು ನಿಮ್ಗೆ ಅಲ್ವಾ? ತನ್ನ ಪ್ರದೇಶದ ಬಗ್ಗೆ ನೆನ್ಪಿಟ್ಕೋರಿ. ಇದು ಸ್ಥಳೀಯ ಇತಿಹಾಸ ಅಂದ್ರ ಅಲ್ಲಿ ಲೋಕಲ್ ಇರುವಂತದ್ದು, ಗ್ರಾಮದ ಸುತ್ತಮುತ್ತಲಿನ ಇತಿಹಾಸಕ್ಕೆ ರಿಲೇಟೆಡ್ ಆಗಿ. ಸರಿ, ಎಸ್. ನೆಕ್ಸ್ಟ್ ನೋಡ್ರಿ, ಶಿಕ್ಷಕನಾದವನು ಸ್ಥಳೀಯ ಇತಿಹಾಸವನ್ನ ಅರಿತು ವಿದ್ಯಾರ್ಥಿಗಳಿಗೆ ಸ್ಥಳೀಯ ಇತಿಹಾಸವನ್ನ ಬೋಧಿಸುವುದರ ಮೂಲಕ ಅದರ ಮಹತ್ವವನ್ನ ತಿಳಿಸ್ಕೊಡ್ಬೇಕಾಗ್ತದ. ನೆಕ್ಸ್ಟ್ ಏನ್ ಬರ್ತದಪ್ಪ ಅಂತಂದ್ರೆ, ನೆಕ್ಸ್ಟ್ ನಿಮಗ ಪ್ರಾದೇಶಿಕ ಇತಿಹಾಸ, ಜಾಗತಿಕ ಇತಿಹಾಸ ಅವುಗಳ ಮೇಲೆ ಕೂಡ ಕ್ವಶನ್ ಬರ್ತಾವೆ. ಓಕೆ, ಇತಿಹಾಸ ಶಿಕ್ಷಕನು ತನ್ನ ವೃತ್ತಿ ಬೆಳವಣಿಗೆಗಾಗಿ ಈ ಕೆಳಗಿನ ಯಾವ ಕ್ರಮವನ್ನ ಕೈಗೊಳ್ಬೇಕು? ಹೆಚ್ಚು ಹೆಚ್ಚು ಪುಸ್ತಕಗಳನ್ನ ಅಧ್ಯಯನ ಮಾಡ್ಬೇಕು, ಪ್ರಯೋಗಾಲಯದಲ್ಲಿ ಹೆಚ್ಚು ಕಾಲ ಕಳಿಬೇಕು, ಕ್ಷೇತ್ರ ಪ್ರವಾಸ ಅಂಡ್ ಸಂಘ ಸಂಸ್ಥೆಗಳ ಸದಸ್ಯನಾಗಿರೋದು. ಇವೆಲ್ಲ ಕೂಡ ರಾಂಗ್ ಐತ್ರಿ, ಬಕ್ವಾಸಾದ. ಆಪ್ಷನ್ 3 ಏನೈತಿ, ಇದು ಸರಿ ಇದೆ ಅಲ್ವಾ? ಇತಿಹಾಸ ಕ್ಷೇತ್ರ ಪ್ರವಾಸವನ್ನ ಕೈಗೊಳ್ಳೋದು. ಈಗ ಕ್ಷೇತ್ರ ಪ್ರವಾಸಕ್ಕೆ ರಿಲೇಟೆಡ್ ಆಗಿ ನೋಡ್ಕೊಳ್ಳೋಣ್ರಿ ಸ್ವಲ್ಪ.
ಕ್ಷೇತ್ರ ಭೇಟಿ: ಸ್ಥಳೀಯ ಮಟ್ಟದಲ್ಲಿರುವ ಐತಿಹಾಸಿಕ ನಿರ್ದಿಷ್ಟ ಪ್ರದೇಶಕ್ಕೆ ವಿದ್ಯಾರ್ಥಿಗಳೊಂದಿಗೆ ಭೇಟಿ ನೀಡಿ ಅಲ್ಲಿನ ಇತಿಹಾಸದ ಮಹತ್ವವನ್ನ ತಿಳಿಸ್ಬೇಕಾಗ್ತದ್ರಿ. ಹಾಗೆ ವಿದ್ಯಾರ್ಥಿಗಳು ಆ ಒಂದು ಸ್ಥಳದ ಮಾಹಿತಿಗಳನ್ನ ಸಂಗ್ರಹಿಸಿಕೊಳ್ಳುವುದು. ಇಲ್ಲಿ ಯಾವುದಾದರೂ ಒಂದು ನಿರ್ದಿಷ್ಟ ಪ್ರದೇಶಕ್ಕೆ ಭೇಟಿ ನೀಡುವುದಾಗಿದೆ. ಓಕೆ, ಯಾವ್ದಾದ್ರು ಪ್ಲೇಸ್ ಇರ್ಲಿ, ನಿಮ್ಮ ಸರೌಂಡಿಂಗ್ ಇರುವಂತಹ ಐತಿಹಾಸಿಕ ಪ್ಲೇಸ್ ಭೇಟಿ ನೀಡುವುದಾಗಿದೆ. ಇದರಿಂದ ಏನಾಗ್ತದ್ರಿ? ಕ್ಷೇತ್ರ ಭೇಟಿ ನೀಡುವುದರಿಂದ ಏನಾಗ್ತದ? ಮಕ್ಕಳಿಗೆ ಮೂರ್ತ ಕಲಿಕೆಯನ್ನ ಉಂಟು ಮಾಡ್ತದ. ಮೂರ್ತ ಕಲಿಕೆ ಅಂದ್ರೆ ಪ್ರತ್ಯಕ್ಷ ನೋಡಿ ಅವರು ಎಸ್ ಆ ಒಂದು ಇಮ್ಯಾಜಿನೇಷನ್, ಆ ಒಂದು ಫೀಲ್ ತಗೋತಾರೆ, ಅನುಭವ ತಗೋತಾರೆ. ಓಕೆ, ಸೊ ಓಕೆ, 50 ರುಪೀಸ್ ಇರತ್ತೆ, ಪೇ ಮಾಡಿ ನೀವು ತಗೋಬಹುದು. ಕೇರ್ ಆಲ್ ಆಫ್ you. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಒಂದು ಕ್ಲಾಸ್ ಅಲ್ಲಿ ಅಂತ ಹೇಳ್ತಾ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಬಿಡಿ. ಓಕೆ, ಬಾಯ್ ಬಾಯ್ ಬಾಯ್.